ಎರಡು ಸಾವಿರದ ಇಪ್ಪತ್ತೊಂದರ Navodaya ಪ್ರವೇಶ ಪರೀಕ್ಷೆಯ ಗಣಿತ ವಿಭಾಗದ ವಿವರಣೆಯನ್ನು ಇಂದಿನ ತರಗತಿಯಲ್ಲಿ ನೋಡೋಣ. ಮೊದಲನೇ ಪ್ರಶ್ನೆ, ಯಾವ ಸಂಖ್ಯೆ ನಾಲ್ಕು, ಎಂಟು ಮತ್ತು ಆರರ ಗುಣಾಕಾರವಾಗಿದೆ? ನಾಲ್ಕು, ಎಂಟು ಮತ್ತು ಆರರ ಗುಣಾಕಾರವಾಗಿದೆ ಅಂದರೆ ಅದು ಇವೆರಡರ ಅಪವರ್ತ್ಯ, ಇವೆರಡು ಇವು ಮೂರರ ಅಪವರ್ತ್ಯ. ಅಪವರ್ತ್ಯ ಗುಣಾಕಾರ ಆಗಿದೆ ಅಂದರೆ ಏನಂತ ಅರ್ಥ? ಅಪವರ್ತ್ಯ ಅಪವರ್ತ್ಯ ಅಂದರೆ ಲಾಸಾನು ಬರ್ತದೆ, ಅದರಲ್ಲಿ ಲಾಸನೂ ಬರ್ತತೆ. ಲಘುತ್ತಮ ಸಾಮಾನ್ಯ ಅಪವರ್ತ್ಯ, ಇದ್ರ ಲಾಸ ಕಂಡುಹಿಡಿದ್ರೆ ಸಿಗುತ್ತೆ. ಆದರೆ ಲಾಸ ಚಿಕ್ಕದು ಬಂದರೆ ಇದು ಭಾಳ ದೊಡ್ಡದಿದೆ, ಹಾಗಾಗಿ ಲಾಸ ಉಪಯೋಗಕ್ಕೆ ಬರಲ್ಲ ಮಕ್ಕಳೇ. ಲಾಸಾದ ಮೂಲಕ ನೋಡೋಕ್ಕೆ ಬರ ನೋಡೋಕ್ಕೆ ಹೋಗ್ಬೇಡ್ರಿ, ಭಾಳ ಕಷ್ಟ ಆಗ್ತದೆ. ಬೆಸ್ಟ್ ಏನಪ್ಪ ಅಂದರೆ ನಾಲ್ಕರ ಮಗ್ಗೆಲೂ ಹೋಗಬೇಕದು, ಎಂಟರ ಮಗ್ಗೆಲೂ ಹೋಗಬೇಕು ಮತ್ತು ಆರು ಮಗ್ಗೆಲೂ ಹೋಗಬೇಕು. ಒಪ್ತೀರಾ? ನಾಲ್ಕರ ಮಗ್ಗೆಲೂ ಹೋಗಬೇಕು, ಎಂಟರ ಮಗ್ಗೆಲೂ ಹೋಗ್ಬೇಕಂತ ಹೇಳಿದರೆ ಎಂಟರ ಮಗ್ಗೆಲು ಹೋದರೆ ನಾಲ್ಕರ ಮಗ್ಗೆಲೂ ಹೋಗುತ್ತಾ? ನಾನು ಎಂಟರ ಮಗ್ಗಿ ನೋಡಿದ್ರೆ ಸಾಕಲ್ಲ, ನಾಲ್ಕದು ಚೆಕ್ ಮಾಡಬೇಕಾ? ಇಲ್ಲ, ಹೌದ್ ತಾನೆ? ಎಂಟರ ಮಗ್ಗೆಲು ಹೋಗುತ್ತೆ ಅನ್ನೋದಾದರೆ ಆರು ಮಗ್ಗೆಲು ಹೋಗ್ಬೇಕು ಅಂತ ಹೇಳಿದಾರಲ್ಲ, ಆರು ಮಗ್ಗೆಲು ಹೋಗ್ಬೇಕಂದ್ರೆ ಎರಡರ ಮಗ್ಗೆಲು ಹೋಗಬೇಕು, ಮೂರು ಮಗ್ಗೆಲು ಹೋಗಬೇಕು. ಇವೆರಡರಲ್ಲೂ ಹೋಯ್ತಂದರೆ ಅದು ಆರು ಮಗ್ಗೆಲು ಹೋದಂತೆ. ಸೊ ಎರಡರ ಮ ಎಂಟರ ಮಗ್ಗೆಲು ಹೋಗುತ್ತಂದರೆ ಅದು ಎರಡರ ಮಗ್ಗೆಲು ಹೋದಂಗೆ. ಸೊ ನಾನು ಚೆಕ್ ಮಾಡಬೇಕಾಗಿರೋದು ಎರಡೇ ಮಗ್ಗಿ, ಯಾವುದದು? ಎಂಟರ ಮಗ್ಗಿ ಮತ್ತು ಮೂರು ಮಗ್ಗಿ, ಹೌದು ತಾನೆ? ಎಂಟರ ಮಗ್ಗಿ ಮೂರು ಮಗ್ಗಿ ಚೆಕ್ ಮಾಡಿದ್ರೆ ಮುಗೀತಾ ಲೆಕ್ಕ? ಸೊ ಎಲ್ಲದು ಮೂರಲ್ಲಿ ಹೋಗ್ತದ ನೋಡ್ರಿ. ಆರು ಪ್ಲಸ್ ಆರು ಹದಿ ಹನ್ನೆರಡು, ಹನ್ನೆರಡು ಪ್ಲಸ್ ನಾಲ್ಕು ಹದಿನಾರು, ಹದಿನಾರು ಮೂರು ಮಗ್ಗಿಲಿ ಹೋಗುತ್ತಾ? ಹೋಗಲ್ಲ, ಹಾಗಾದ್ರೆ ಇದು ಬರಲ್ಲ. ಆರು ಪ್ಲಸ್ ಒಂಬತ್ತು ಹದಿನೈದು, ಹದಿನೈದು ಪ್ಲಸ್ ಆರು ಇಪ್ಪತ್ತೊಂದು, ಇಪ್ಪತ್ತೊಂದು ಮೂರು ಮಗ್ಗಿಲಿ ಹೋಗುತ್ತೆ. ಐದು ಪ್ಲಸ್ ನಾಲ್ಕು ಒಂಬತ್ತು, ಒಂಬತ್ತು ಮೂರು ಹನ್ನೆರಡು, ಹನ್ನೆರಡಕ್ಕೆ ಎರಡು ಸೇರಿಸಿದ್ರೆ ಹದಿನಾಲ್ಕು ಹೋಗುತ್ತಾ? ಹೋಗೋದಿಲ್ಲ. ಇದೇನಾಗ್ತದೆ ಮಕ್ಕಳೇ? ಮೂರು ಪ್ಲಸ್ ಒಂಬತ್ತು ಇದು ಹೋಗುತ್ತೆ, ಇದು ಮೂರು ಮಗ್ಗಿಲಿ ಹೋಗುತ್ತೆ. ಮೂರೊಂದಲೇ ಮೂರು ಮೂರಲೇ ಮೂರು ಎರಡಲೇ, ಹೌದಾ? ಸೊ ಇವು ಎರಡನ್ನು ಚೆಕ್ ಮಾಡಬೇಕು. ಇವೆರಡರಲ್ಲಿ ಎಂಟರ ಮಗ್ಗಿಯಲ್ಲಿ ಯಾವುದು ಹೋಗಲ್ಲ ಅದನ್ನು ನಾವು ಎಲಿಮಿನೇಟ್ ಮಾಡಿಬಿಟ್ರೆ ನಮಗೆ ಯಾವುದು ಸರಿಯಾಗಿ ಸಿಗುತ್ತೆ ಅನ್ನೋದು ಗೊತ್ತಾಗ್ತದೆ. ಸೊ ಇದನ್ನು ಎಂಟರ ಮಗ್ಗಿಯಲ್ಲಿ ಚೆಕ್ ಮಾಡಿದ್ರೆ, ಎಂಟರ ಮಗ್ಗಿಯಲ್ಲಿ ಚೆಕ್ ಮಾಡ್ಬೋದು ಹೇಗೆ? ಕೊನೆಯ ಮೂರು ಅಂಕಿನ ಭಾಗಾಕಾರ ಮಾಡಬೇಕು, ಬೇರೆ ದಾರಿ ಇಲ್ಲ. ಮೂರಕ್ಕೆ ಮೂರು ಮಾಡಿಬಿಡೋಣ. ಎಂಟು ನಾಲ್ಕಲೆ ಮೂವತ್ತೆರಡು, ಶೇಷ ಏಳು, ಎಪ್ಪತ್ತಾರು ಹೋಗುತ್ತಾ ಎಂಟರ ಮಗ್ಗಿಯಲ್ಲಿ? ಇದು ಹೋಗೋದಿಲ್ಲ, ಆಪ್ಷನ್ ಸಿ. ಚೆಕ್ ಮಾಡ್ತೀರಾ? ಆರುನೂರ ತೊಂಬತ್ತಾರು ಡಿವೈಡೆಡ್ ಬೈ ಎಂಟು ನೋಡ್ರಿ, ಎಂಟು ಎಂಟ್ಲೆ ಅರವತ್ನಾಲ್ಕು, ಶೇಷ ಶೇಷ ಐದು, ಆರು ಕೆಳ ಬರುತ್ತೆ, ಎಂಟು ಏಳಲೆ ಐವತ್ತಾರು, ಶೇಷ ಏನು ಬರುತ್ತೆ ಮಕ್ಕಳೇ? ಸೊನ್ನೆ ಬರುತ್ತೆ. ಒಪ್ತೀರಾ? ಒಪ್ತೀರಾ? ಮುಂದಿನ ಪ್ರಶ್ನೆಗೆ ಹೋಗ್ಬೋದಾ? ಚಲೆ ಚಲೋ, ಗುಡ್. ಮೊದಲ ನಾಲ್ಕು ಅವಿಭಾಜ್ಯ ಸಂಖ್ಯೆಗಳ ಮೊತ್ತ ಎಷ್ಟಾಗುತ್ತೆ ಮಕ್ಕಳೇ? ಮೊದಲ ನಾಲ್ಕು ಅವಿಭಾಜ್ಯ ಸಂಖ್ಯೆಗಳ ಮೊತ್ತ ಎಷ್ಟಾಗುತ್ತೆ ಗೊತ್ತಲ್ಲ? ಅವಿಭಾಜ್ಯ ಸಂಖ್ಯೆಗಳು ಎರಡು, ಮೂರು, ಐದು, ಏಳು, ಇವೇ ತಾನೇ ಮೊದಲ ನಾಲ್ಕು ಅವಿಭಾಜ್ಯ ಸಂಖ್ಯೆಗಳು. ಇದರ ಇವುಗಳ ಮೊತ್ತ ಎಷ್ಟಾಗುತ್ತೆ? ಐದು ಐದು ಹತ್ತು ಹದಿನೇಳು. Option D. Simple question. ಅವಿಭಾಜ್ಯ ಸಂಖ್ಯೆ ಸರಣಿ ಕಲ್ತಿದ್ದೀವಲ್ವ ನಾವು ಇನ್ನೂರರವರೆಗೆ. ಹಾಂ, ಮತ್ತೆಂತ ಯಾವುದಕ್ಕೂ ಸಮಸ್ಯೆ ಇರೋದಿಲ್ಲ. ಮುಂದಿನ ಪ್ರಶ್ನೆಗೆ ಹೋಗೋಣ, ಮುಂದಿನ ಪ್ರಶ್ನೆಗೆ ಹೋಗೋಣ.
ಒಂದು ಲಂಬಕೋನ ತ್ರಿಭುಜದಲ್ಲಿ ಎರಡು ಲಂಬ ಬದಿಗಳು ಐದು ಸೆಂಟಿಮೀಟರ್ ಮತ್ತು ಹನ್ನೆರಡು ಸೆಂಟಿಮೀಟರ್ ಆದರೆ ಅದರ ಪರಿಧಿ ಎಷ್ಟಾಗುತ್ತೆ ಅಂತ ಕೇಳಿದ್ದಾರೆ. ಒಂದು ಲಂಬಕೋನ ತ್ರಿಭುಜದಲ್ಲಿ ನೋಡಿ, ಒಂದು ಲಂಬಕೋನದ ತ್ರಿಭುಜ ಇದೆ. ನಿನ್ನೆ ಕೆಲವು ಮಕ್ಕಳು ಕೇಳ್ತಾ ಇದ್ರು ಈ ಪ್ರಶ್ನೆನ. ಒಂದು ಲಂಬಕೋನ ತ್ರಿಭುಜ ಇರುತ್ತೆ, ಎರಡು ಲಂಬ ಬದಿಗಳು ಇವೇ ತಾನೇ ಎರಡು ಲಂಬ ಬದಿಗಳು. ಯಾರು ಪ್ರಶ್ನೆ ಕೇಳ್ತಿದ್ರಿ ನೋಡ್ಕೊಳ್ಳಿ. ಎರಡು ಲಂಬ ಬದಿಗಳು, ಒಂದು ಐದು ಸೆಂಟಿಮೀಟರ್ ಇದೆ, ಇನ್ನೊಂದು ಎಷ್ಟಿದೆ? ಹನ್ನೆರಡು ಸೆಂಟಿಮೀಟರ್ ಇದೆ. ಇದು ಹನ್ನೆರಡು ಸೆಂಟಿಮೀಟರ್ ಇದೆ, ಇದೆಷ್ಟಿದೆ? ಐದು ಸೆಂಟಿಮೀಟರ್ ಇದೆ. ಹಾಗಾದರೆ ಅದರ ಪರಿಧಿ ಏನು, ಸುತ್ತಳತೆ ಏನು? ಸುತ್ತಳತೆಗೆ ಏನು ಬೇಕು ವಿದ್ಯೆ? ನಮಗೆ ಮೂರು ಬಾಹು ಬೇಕು. ತ್ರಿಭುಜದ ಸುತ್ತಳತೆಗೆ ಮೂರು ಬಾಹು ಬೇಕು. ಮೂರು ಬಾಹುದ ಅಳತೆಗಳನ್ನು ಕೂಡಿಸಿದ್ರೆ ನಮಗೇನು ಸಿಗುತ್ತೆ? ಸುತ್ತಳತೆ ಸಿಗುತ್ತೆ. ಆದರೆ ಈ ಬಾಹು, ಇದರ ಹೆಸರೇನು? ವಿಕರ್ಣ. ಇದರ ಹೆಸರೇನು? ವಿಕರ್ಣ. ಈ ವಿಕರ್ಣದ ಅಳತೆ ನಮ್ಮ ಹತ್ರ ಇಲ್ಲ ಮಕ್ಕಳೇ, ಈ ವಿಕರ್ಣದ ಅಳತೆ ನಮ್ಮ ಹತ್ರ ಇಲ್ಲ. ಆದರೆ ವಿಕರ್ಣದ ಅಳತೆ ಕಂಡುಹಿಡಿಯಲಿಕ್ಕೆ ನಮ್ಮ ಹತ್ರ ನಮ್ಮದು ಬಳಿ ಒಂದು ಸೂತ್ರ ಇದೆ. ಲಂಬಕೋ ಲಂಬಕೋನದ ತ್ರಿಭುಜದ ಬಾಹುಗಳನ್ನು ಒಳಗೊಂಡ ಒಂದು ಸೂತ್ರ ಇದೆ. ಆ ಸೂತ್ರದ ಹೆಸರೇನು? ವಿಕರ್ಣದ ವರ್ಗ is equal to ಎತ್ತರದ ವರ್ಗ. ಸೊ ವಿಕರ್ಣದ ವರ್ಗ is equal to ಪಾದ ಎಷ್ಟಿದೆ? ಹನ್ನೆರಡು ಸೆಂಟಿಮೀಟರ್ ಇದರ ವರ್ಗ ಪ್ಲಸ್ ಎತ್ತರ ಎಷ್ಟಿದೆ ಮಕ್ಕಳೇ? ಐದು ಸೆಂಟಿಮೀಟರ್ನ ವರ್ಗ. ವಿಕರ್ಣದ ವರ್ಗ is equal to ಇದೆಷ್ಟು ಬರುತ್ತೆ? ಹನ್ನೆರಡು ಸೆಂಟಿಮೀಟರ್ ವರ್ಗ ಅಂದರೆ ನೂರ ನಲವತ್ನಾಲ್ಕು ಚದರ ಸೆಂಟಿಮೀಟರ್ ಪ್ಲಸ್ ಐದು ಸೆಂಟಿಮೀಟರ್ನ ವರ್ಗ ಅಂದರೆ ಇಪ್ಪತ್ತೈದು ಚದರ ಸೆಂಟಿಮೀಟರ್. ವಿಕರ್ಣದ ವರ್ಗ is equal to ಇವೆರಡನ್ನು ಕೂಡಿಸಿದ್ರೆ ಎಷ್ಟಾಯ್ತು ಮಕ್ಕಳೇ? ನೂರ ಅರವತ್ತ ಒಂಬತ್ತು ಚದರ ಸೆಂಟಿಮೀಟರ್ ಆಗುತ್ತೆ. ವಿಕರ್ಣ ವಿಕರ್ಣ ಅಷ್ಟೇ ಬೇಕಾಗಿರೋದು ನಮಗೆ, ವಿಕರ್ಣದ ವರ್ಗ ಅಲ್ಲ ನಮಗೆ ಬೇಕಿರೋದೇನು? ವಿಕರ್ಣ ಅಷ್ಟೇ. ಸೊ ವರ್ಗ ತೆಗೀರಿ, ವರ್ಗ ಮೂಲ ಇಲ್ಲಿ ಹಾಕಿ ಎಷ್ಟಾಗುತ್ತೆ ಮಕ್ಕಳೇ? ಹದಿಮೂರು centimetre. Option option A option A ಇದಕ್ಕೆ ಸರಿಯಾದ ಉತ್ತರ. ಓ ಹೋ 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 ನೋಡಿದ್ರಾ ನೋಡಿದ್ರಾ ಆಪ್ಷನ್ ಅಂದ ತಕ್ಷಣ ನೀವೇನಂದ್ರಿ? ಆಪ್ಷನ್ ಎ ಅಂತ ಹೇಳಿದ್ರಿ. ಆಪ್ಷನ್ ಎ ಆಗೋದಿಲ್ಲ ಇಲ್ಲಿ. ಕೇಳಿರೋದೇನು ನಮ್ಮನ್ನು? ಪ್ರತಿ ಲೆಕ್ಕದಲ್ಲೂ ಜಾಗರೂಕರಾಗಿರ್ರಿ. ನೀವು ಮಾಡೋ ಸ್ಟೆಪ್ಪಲ್ಲಿ ಒಂದು ಹಂತ ಬರುತ್ತಲ್ಲ, ಮಧ್ಯದ ಹಂತ ಮಧ್ಯದ ಹಂತ ಬರುತ್ತಲ್ಲ, ಅದನ್ನೇ ಉತ್ತರದಲ್ಲಿ ಕೊಟ್ಟಿರ್ತಾರೆ. ನೀವೇನು ಮಾಡಿಬಿಡ್ತೀರಿ? ಅದನ್ನೇ ಹಾಕ್ಬಿಡ್ತೀರಿ. ಈ ಪ್ರಶ್ನೆಗಳು ಬಂದಿತ್ತಲ್ಲ, ಇಬ್ಬರು ರವಿ, ಕಿರಣ್ ಮತ್ತು ರಾಜು, ಒಬ್ಬನ ಅಂಕ ಇನ್ನೊಬ್ಬನ ಅಂಕ ಇನ್ನೊಬ್ಬನು ಪಡೆದ ಅಂಕಗಳಿಗಿಂತ ಹತ್ತು ಹೆಚ್ಚು, ಐದು ಕಡಿಮೆ, ಈ ಥರ ಬಂದಿದ್ವು. ನೀವು ಮಾಡ್ಬೇಕಾದ್ರೆ ಫಸ್ಟ್ ಯಾರ ಮೌಲ್ಯ ಕಂಡುಹಿಡಿತೀರಾ? ಎಕ್ಸ್ನ ಬೆಲೆ. ಸೊ ರವಿಗೆ ಎಕ್ಸ್ ಅಂತ ಹಾಕಿರ್ತೀರ. ಅವ್ರಿಗೆ ಹೇಳಿರೋದು ಯಾರು ಕೇಳಿರ್ತಾರೆ? ರಾಜುದ್ ಕೇಳಿರ್ತಾರೆ, ಇಲ್ಲ ಕಿರಣ್ ಕೇಳಿರ್ತಾರೆ. ಅದು ನೋಡ್ಕೊಂಡು ನಾವು ವ್ಯತ್ಯಾಸ ಮಾಡ್ಕೊಬೇಕು. ನೀವೇನು ಮಾಡಿಬಿಡ್ತೀರಿ? ಎಕ್ಸ್ ಕಂಡುಹಿಡಿತೀರಾ, ಎಕ್ಸ್ನ ಬೆಲೆ ಇದೆಯಾ ಆನ್ಸರಲ್ಲಿ? ಹಾಂ, ಎಕ್ಸ್ನ ಬೆಲೆ ಹಾಕ್ಬಿಡ್ತೀರಾ ಉತ್ತರನ, ಹೌದ್ ತಾನೆ? ಸರ್ವೇ ಸಾಮಾನ್ಯವಾಗಿ ಮಾಡುವಂತಹ ಒಂದು ತಪ್ಪಾಗ್ತದೆ. ದಯಮಾಡಿ ಅದನ್ನು ಸ್ವಲ್ಪ ತಿದ್ದುಪಡಿ ಮಾಡ್ಕೊಬೇಕು. ಪ್ರಶ್ನೆನ ಗಂಭೀರವಾಗಿ ಓದಿ. ನಂತರ ಇಲ್ಲೇನು ಕೇಳಿದರೆ ಪರಿಧಿ ಎಷ್ಟು? ಪರಿಧಿ ಅಂದರೆ ವಿಕರ್ಣ ಎಷ್ಟು ಬಂತಪ್ಪ ಇದು? ಹದಿಮೂರು ಸೆಂಟಿಮೀಟರ್, ಹೌದ್ ತಾನೆ? ಸೊ ವಿಕರ್ಣ ಈಗ ಸಂ ವಿಕರ್ಣ ಸಿಕ್ಕ ನಂತರ ಪರಿಧಿ ಏನಾಗ್ತದೆ? ಹನ್ನೆರಡು ಪ್ಲಸ್ ಐದು ಪ್ಲಸ್ ಹದಿಮೂರು, ಹನ್ನೆರಡು ಪ್ಲಸ್ ಐದು ಪ್ಲಸ್ ಹದಿಮೂರು ಎಷ್ಟಾಗುತ್ತೆ ನೋಡಿ?
ಏಳು ಪ್ಲಸ್ ಮೂರು ಹತ್ತಕ್ಕೆ ಸೊನ್ನೆ ದಶಕ ಒಂದು ಮೂವತ್ತು, ಮೂವತ್ತು ಸೆಂಟಿಮೀಟರ್. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಯಾರಿಗೂ ತೊಂದರೆ ಇಲ್ಲ? ಮುಂದೋಗ್ಬೋದಾ ಮಕ್ಕಳೇ? ಚಲೆ ರೈಟ್. ದೆಹಲಿಯಿಂದ ಮುಂಜಾನೆ ಎಂಟು ಗಂಟೆ ಹದಿನೈದು ನಿಮಿಷಕ್ಕೆ ದೆಹಲಿಯಿಂದ ಮುಂಜಾನೆ ಎಂಟು ಗಂಟೆ ಹದಿನೈದು ನಿಮಿಷಕ್ಕೆ ಪ್ರಾರಂಭವಾದ ರೈಲು ಮಧ್ಯಾಹ್ನ ಎರಡು ಗಂಟೆ ಮೂವತ್ತು ನಿಮಿಷಕ್ಕೆ ಅಜ್ಮೀರ್ ತಲುಪಿತು. ದೆಹಲಿಯಿಂದ ಅಜ್ಮೀರ್ ತಲುಪಲು ರೈಲು ತೆಗೆದುಕೊಂಡ ಸಮಯವೆಷ್ಟು? ಬೆಳಿಗ್ಗೆ ಎಷ್ಟೊತ್ತಿಗೆ ಹೊರಡ್ತಾ ಇದೆ? ಮುಂಜಾನೆ ಮುಂಜಾನೆ ಎಂಟು ಗಂಟೆ ಹದಿನೈದು ನಿಮಿಷಕ್ಕೆ ಹೊರಡ್ತಾ ಇದೆ. ಎಂಟು ಗಂಟೆ ಮತ್ತು ಹದಿನೈದು ನಿಮಿಷಕ್ಕೆ ಹೊರಡ್ತಾ ಇದೆ ಮುಂಜಾನೆ ಅಂದರೆ ಎ ಎಮ್. ನಂತರ ಯಾವಾಗ ತಲುಪ್ತಾ ಇದೆ? ಮಧ್ಯಾಹ್ನ ಎರಡು ಗಂಟೆ ಮೂವತ್ತು ನಿಮಿಷಕ್ಕೆ. ಮಧ್ಯಾಹ್ನ ಅಂದರೆ ಪಿ ಎಮ್. ಇದು ಇಲ್ಲಿಂದ ಇಲ್ಲಿವರೆಗೂ ಎಷ್ಟು ಸಮಯ ಆಯಿತು, ರೈಲು ಎಷ್ಟು ಸಮಯ ಓಡಿದೆ ಅಂತ ಕೇಳಿದ್ದಾರೆ. ರೈಟ್ ರೈಟ್ ಹೇಗೆ ಮಾಡೋದು? ನಂತರದ ಗಂಟೆ ಯಾವುದು? ಎಂಟರ ನಂತರ ಒಂಬತ್ತು. ಒಂಬತ್ತು ಗಂಟೆ ಅಂದರೆ ಎಷ್ಟಾಗ್ತದೆ? ಎಷ್ಟು ನಿಮಿಷ ಮುಂದೋಗಿರುತ್ತದು? ಸೊನ್ನೆ ಗಂಟೆ ನಲವತ್ತೈದು ನಿಮಿಷ. ಸೊನ್ನೆ ಗಂಟೆ ನಲವತ್ತೈದು ನಿಮಿಷ. ಒಂಬತ್ತರಿಂದ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಎಷ್ಟು ಗಂಟೆ ಮುಂದೋಗಿರುತ್ತೆ? ಮಧ್ಯಾಹ್ನ ಹನ್ನೆರಡು ಗಂಟೆ ತನಕ ಅಂದರೆ ಎಷ್ಟು ಎಷ್ಟು ಗಂಟೆ ಮುಂದೋಗಿರುತ್ತೆ? ಒಂಬತ್ತು ಮೂ ಪ್ಲಸ್ ಮೂರು ಹನ್ನೆರಡು, ಮೂರು ಗಂಟೆ ಮುಂದೋಗ್ಬೇಕಲ್ವಾ? ತದನಂತರ ಹನ್ನೆರಡು ಗಂಟೆಯಿಂದ ಎರಡೂವರೆ ಅಂದರೆ ನೇರ ಎರಡು ಎರಡೂವರೆ ಗಂಟೆ, ಎರಡು ಗಂಟೆ ಮೂವತ್ತು ನಿಮಿಷ ಮುಂದೋಗಿರುತ್ತೆ. ಒಟ್ಟು ಎಷ್ಟು ನಿಮಿಷ ಎಷ್ಟು ಗಂಟೆ ಆಗುತ್ತೆ ನೋಡಿರಿ. ಇದು ಎಪ್ಪತ್ತೈದು ನಿಮಿಷ ಐದು ಗಂಟೆ, ಐದು ಗಂಟೆ ಎಪ್ಪತ್ತೈದು ನಿಮಿಷ ಬಂತು. ಒಂದೊಂದು ಸರಿ ಇದನ್ನೇ ಕೊಟ್ಟಿದ್ರಪ್ಪ ಅಂದರೆ ಆನ್ಸರಲ್ಲಿ ನೀವು ಅದನ್ನೇ ಬರೆದು ಬಿಡ್ತೀರಿ. ಐದು ಗಂಟೆ ಎಪ್ಪತ್ತೈದು ನಿಮಿಷ ಇಲ್ಲ, ಯಾಕೆಂದರೆ ನಿಮಿಷಗಳಲ್ಲಿ ಅರವತ್ತು ನಿಮಿಷಕ್ಕಿಂತ ಜಾಸ್ತಿ ಇರಲ್ಲ. ಅರವತ್ತು ನಿಮಿಷ ತೆಗೆದುಬಿಟ್ಟು ಅದನ್ನು ಗಂಟೆಗೆ ಕಡೆ ಕೊಟ್ಟರೆ ಏನಾಗುತ್ತದು? ಒಂದು ಗಂಟೆ ಆಗುತ್ತೆ. ಅರವತ್ತು ನಿಮಿಷ ತೆಗೆದು ಗಂಟೆ ಕೊಟ್ಟರೆ ಏನಾಗ್ತದೆ? ಒಂದು ಗಂಟೆ ಆಗುತ್ತೆ ಇಲ್ಲಿ. ಸೊ ಅರವತ್ತು ನಿಮಿಷ ತೆಗೆದ್ರೆ ಇಲ್ಲಿ ಹದಿನೈದು ನಿಮಿಷ ಉಳಿಯುತ್ತೆ. ಎಪ್ಪತ್ತೈದರಲ್ಲಿ ಅರವತ್ತು ನಿಮಿಷ ಹೋದರೆ ಹದಿನೈದು ನಿಮಿಷ ಉಳಿಯುತ್ತೆ. ಐದಕ್ಕೆ ಒಂದು ಸೇರಿಸಿದ್ರೆ ಆರು ಗಂಟೆ ಆಗುತ್ತೆ. ಆರು ಗಂಟೆ ಹದಿನೈದು ನಿಮಿಷ. ಆಪ್ಷನ್ ಇದು ಸರಿಯಾದ ಉತ್ತರ ಆಗ್ತದೆ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ಅರ್ಥ ಆಯ್ತಾ? ಭಾಳ ಸರಳ ಪ್ರಶ್ನೆ ಇತ್ತು. ಇದೇ ರೀತಿ ಭಾಳಷ್ಟು ಪ್ರಶ್ನೆಗಳನ್ನು ಮಾಡಿದ್ದೀವಿ ನಾವು. ಹಾಂ, ಪ್ರಯಾಣದ ಅವಧಿಯನ್ನು ಕಂಡುಹಿಡೀರಿ, ಮಲಗಿದ ಸಮಯ ಕಂಡುಹಿಡೀರಿ, ಈ ಥರ ಎಲ್ಲ ಕೇಳಿದರು, ಮಾಡಿದ್ದೀವಿ. ಮುಂಜ ಒಂದು ಶಾಲೆಯಲ್ಲಿ ಮೂರು ಬೈ ಐದರಷ್ಟು ಮಕ್ಕಳು ಹುಡುಗರಾಗಿದ್ದಾರೆ ಮತ್ತು ಹೆಣ್ಣು ಮಕ್ಕಳ ಸಂಖ್ಯೆ ಎಂಟುನೂರರಷ್ಟಿದೆ. ಹುಡುಗರ ಸಂಖ್ಯೆ ಏನಾಗಿದೆ ಹಂಗಾರೆ? ಒಂದು ಶಾಲೆಯಲ್ಲಿ ಮೂರು ಬೈ ಐದು ಜನ ಅಥವಾ ಐದನೇ ಮೂರು ಭಾಗ ಯಾರಿದ್ದಾರೆ?
ಮೂರು ಬೈ
ಹುಡುಗರಿದ್ದಾರೆ. ಹುಡುಗಿಯರು ಎಂಟುನೂರು ಇದ್ದಾರಂತೆ. ಹಾಗಾದರೆ ಹುಡುಗರು ಎಷ್ಟಿದ್ದಾರೆ? ಅದ್ಭುತ ಪ್ರಶ್ನೆ.
ಹುಡುಗ ಹುಡುಗಿ
ಹುಡುಗರು ಮತ್ತು
ಹುಡುಗಿ
ಹುಡುಗಿಯರು ಮಕ್ಕಳೇ. ಹುಡುಗರು ಎಷ್ಟು ಜನ ಇದ್ದಾರೆ ಮಕ್ಕಳೇ?
ಮೂರು ಭಾಗ. ಒಟ್ಟು ಎಷ್ಟು ಭಾಗ? ಐದರಲ್ಲಿ ಮೂರು ಜನ ಹುಡುಗರಾದರೆ ಹುಡುಗಿಯರು ಎಷ್ಟು ಭಾಗ? ಎರಡು ಭಾಗ. Very good. ಎಷ್ಟು ಭಾಗ? ಎರಡು ಭಾಗ. ಹುಡುಗಿಯರು ಎಷ್ಟು ಜನ ಇದ್ದಾರೆ ಅಂತ ಹೇಳಿದಾರೆ ಅವರು? ಎಂಟುನೂರು ಮಂದಿ. ಎರಡು ಭಾಗ ಎಂಟುನೂರು ಮಂದಿ ಆದರೆ ಒಂದು ಭಾಗ ಎಷ್ಟಾಗಿರುತ್ತೆ? ಅಂದರೆ ಸಾಮಾನ್ಯ ಗುಣಕ್ಕೆ ಏನು? ನಾನ್ನೂರು ತಾನೇ? ನಾನ್ನೂರು ತಾನೇ? ಎರಡು ನಾಲ್ಕು ಎಂಟು, ಎರಡು ಸೊನ್ನೆಗೆ ಸೊನ್ನೆ, ಎರಡು ಸೊನ್ನೆಗೆ ಸೊನ್ನೆ, ಕರೆಕ್ಟಾ? ರೈಟ್. ಸಾಮಾನ್ಯ ಗುಣಕ್ಕೆ ಏನು ಬಂತು? ನಾನ್ನೂರು ಬಂತು. ಹಾಗಾದರೆ ಹುಡುಗರು ಎಷ್ಟಿದ್ದಾರೆ ಅಂತ ಕೇಳಿದ್ರೆ ಏನು ಮಾಡ್ಬೇಕು ನಾನು? ಅದೇ ನಾನ್ನೂರನ್ನ ಗುಣಿಸ್ತೇನೆ. ಎಷ್ಟಾಗುತ್ತೆ? ಮೂರು ನಾಲ್ಕು ಹನ್ನೆರಡು, ಎರಡು ಸೊನ್ನೆಗೆ ಎರಡು ಸೊನ್ನೆ. ಹುಡುಗರು ಎಷ್ಟಿದ್ದಾರೆ ಮಕ್ಕಳೇ? ಹುಡುಗರು ಎಷ್ಟಿದ್ದಾರೆ ಮಕ್ಕಳೇ? ಸಾವಿರದ ಇನ್ನೂರು. Option C. Easy ಇತ್ತು ಲೆಕ್ಕ, ಈಸಿ ಇತ್ತು. ಭಿನ್ನರಾಶಿ ಅಥವಾ ದಶಮಾಂಶ ಸಾರಿ ಅನುಪಾತಗಳಲ್ಲಿ ಈ ರೀತಿ ಕೊಟ್ರಪ್ಪ ಅಂದ್ರೆ ಅವರು ಸರಿಯಾಗಿ ಅದು ಭಿನ್ನರಾಶಿ ಕೊಟ್ಟಿರ್ತಾರೆ, ಅನುಪಾತದಲ್ಲಿ ಬರೀಬೇಕು. ಹಾಂ, ಯಾರು ಎಷ್ಟು ಜನ ಇದ್ದಾರೆ ಅಂತ ಕೇಳಿದ್ರೆ ಈ ರೀತಿ ಮಾಡ್ಬೇಕಾಗತ್ತೆ ಮಕ್ಕಳೇ. ರೈಟ್. ಮುಂದಿನ ಪ್ರಶ್ನೆ, ಮುಂದಿನ ಪ್ರಶ್ನೆ, ಇದರ ಮೊತ್ತವೆಷ್ಟು ಅಂತ ಕೇಳಿದ್ದಾರೆ. ಪಾಯಿಂಟ್ ಕೆಳಗೆ, ನಂಬರ್ ಕೆಳಗೆ. ಮಕ್ಕಳ ಆಟ ಅಲ್ವಾ ರೇವಂತು? ಏನಾಗುತ್ತಪ್ಪ ಇದಕ್ಕೆ? ಏಳಕ್ಕೆ ಏಳು, ಏಳು ಪ್ಲಸ್ ಏಳು ಹದಿನಾಲ್ಕಕ್ಕೆ ನಾಲ್ಕು ದಶಕ ಒಂದು, ಎಂಟು ಏಳು, ಏಳು ನಾಲ್ಕು ಇಪ್ಪತ್ತೆಂಟಕ್ಕೆ ಎಂಟು ದಶಕ ಎರಡು, ಒಂಬತ್ತು, ತೊಂಬತ್ತೆಂಟು ಪಾಯಿಂಟ್ ಏಳು ಎಂಟು ನಾಲ್ಕು ಏಳು. Option B. ಭಾಳ ಸರಳ ಪ್ರಶ್ನೆ ಇತ್ತು. ಹಾಂ, ಸಾವಕಾಶ ತಾಳ್ಮೆಯಿಂದ ನಿಧಾನವಾಗಿ ಪಾಯಿಂಟ್ ಕೆಳಗಡೆ ಪಾಯಿಂಟ್ ಬರೋ ರೀತಿ, ನಂಬರ್ ಕೆಳಗೆ ನಂಬರ್ ಬರೋ ರೀತಿ ನೀಟಾಗಿ ಬರೆದ್ಬಿಟ್ಟು ಸಂಕಲನ ಮಾಡಬೇಕು. ಈಸಿ ಇತ್ತು, ಈಸಿ ಇತ್ತು ಲೆಕ್ಕ. ಒಂದು ಪಂದ್ಯವು ಅರ್ಧ ಗಂಟೆಯವರೆಗೆ ಇರ್ತದೆ. ಪಂದ್ಯದ ಒಟ್ಟು ಸಮಯದ ಒಂದು ಬೈ ಹತ್ತರಷ್ಟು ಸಮಯವನ್ನು ಟೈಮ್ ಔಟ್ ಔಟ್ಗೋಸ್ಕರ ಟೈಮ್ ಔಟ್ಗೋಸ್ಕರ ಟೈಮ್ ಔಟ್ಗೋಸ್ಕರ ತೆಗೆದುಕೊಳ್ಳಲಾಗಿದೆ. ಟೈಮ್ ಔಟ್ಗೋಸ್ಕರ ಎಷ್ಟು ನಿಮಿಷಗಳ ಕಾಲ, ಎಷ್ಟು ನಿಮಿಷಗಳ ಸಮಯ ತೆಗೆದುಕೊಳ್ಳಲಾಗಿದೆ?
ಹತ್ತು ಇಂಟು ಮೂವತ್ತು, ಒಂದು ಬೈ ಹತ್ತು ಇಂಟು ಮೂವತ್ತು ನಿಮಿಷ.
ಎಷ್ಟು ಎಷ್ಟಪ್ಪ? ಮೂವತ್ತು. Very good, very good. ಒಂದು ಪಂದ್ಯವು ಅರ್ಧ ಗಂಟೆವರೆಗೆ ಇರ್ತದೆ. ಎಷ್ಟು ಗಂಟೆ? ಅರ್ಧ ಗಂಟೆ. ಅರ್ಧ ಗಂಟೆ ಅಂದರೆ ಎಷ್ಟು ನಿಮಿಷ? ಮೂವತ್ತು ನಿಮಿಷ ತಾನೇ? ಅರ್ಧ ಗಂಟೆ ಅಂದರೆ ಎಷ್ಟು ನಿಮಿಷ ಮಾರ್ಯಾರೆ? ಹೆಂಗೆ ಮೂವತ್ತು ನಿಮಿಷ ಬರುತ್ತೆ ನೋಡ್ರಿ. ಅರ್ಧ ಗಂಟೆ ಅಂದರೆ ಎಷ್ಟು ನಿಮಿಷ? ಅರವತ್ತು ನಿಮಿಷ. ಹೇಳಿಬೋದಾ? ಅರವತ್ತು ನಿಮಿಷ. ಅರ್ಧ ಗಂಟೆ ಅಂದರೆ ಅರ್ಧ, ಅರವತ್ತು ನಿಮಿಷದ ಅರ್ಧ ಭಾಗ, ಅರವತ್ತು ನಿಮಿಷದ ಅರ್ಧ ಭಾಗ ಎರಡು ಅಂದರೆ ಎರಡು ಮೂರು ಆರು, ಸೊನ್ನೆಗೆ ಸೊನ್ನೆ, ಎಷ್ಟು ನಿಮಿಷ ಬರೋದುಂಟು? ಮೂವತ್ತು ನಿಮಿಷ. ಸಾಮಾನ್ಯ ಜ್ಞಾನ. ಬಾಯಲ್ಲಿ ಹೇಳ್ಬೇಕಂದ್ರೆ ಅರ್ಧ ಗಂಟೆ ಅಂದರೆ ಎಷ್ಟು ನಿಮಿಷ ಇರ್ತದೆ? ಮೂವತ್ತು ನಿಮಿಷ ಇರ್ತದೆ. ಸಾಮಾನ್ಯ ಜ್ಞಾನ. ಈ ಅರ್ಧ ಗಂಟೆಯಲ್ಲಿ, ಈ ಮೂವತ್ತು ನಿಮಿಷದ ಆಟದಲ್ಲಿ ಟೈಮ್ ಔಟ್ಗೋಸ್ಕರ ಎಷ್ಟು ಇಟ್ಟಿದ್ದಾರೆ? ಎಷ್ಟು ಮೀಸಲಾಗಿಟ್ಟಿದ್ದಾರೆ? ಹತ್ತನೇ ಒಂದು ಭಾಗ.
ಹತ್ತನೇ ಒಂದು ಭಾಗ ಟೈಮ್ ಔಟ್ ಇಟ್ಟಿದ್ದಾರೆ. ಹಾಗಾದರೆ ಏನು ಮಾಡಬೇಕು ಇದಕ್ಕೆ? ಹತ್ತನೇ ಒಂದು ಭಾಗ ಹಾಕಿ ಎಷ್ಟು ಬರ್ತದೆ ನೋಡಿ. ಹತ್ತೊಂದಲೇ ಹತ್ತು ಮೂರಲೆ. ಎಷ್ಟು ನಿಮಿಷ ಬ್ರೇಕು? ಟೈಮ್ ಔಟ್ ಎಷ್ಟಿರ್ತದೆ? ಮೂರು ನಿಮಿಷ ಅಷ್ಟೇ. ಮೂರು ನಿಮಿಷಗಳು. Option B clear? ಅರ್ಥ ಆಯ್ತಪ್ಪ? ಒಂದು ಬೈ ಹತ್ತು ಭಾಗ ಅಂದರೆ ಅದು ಗುಣಿಸ್ಬಿಟ್ರೆ ಮುಗಿತು, ಸಿಕ್ಬಿಡ್ತದೆ ನಿಮಗೆ. ಮುಂದಿನ ಪ್ರಶ್ನೆ, ಇನ್ನೂರ ಎಪ್ಪತ್ತು ಮತ್ತು ನಾನ್ನೂರ ಇಪ್ಪತ್ತಾರನ್ನು ವಿಭಜಿಸಿದಾಗ, ಇನ್ನೂರ ಎಪ್ಪತ್ತು ಮತ್ತು ನಾನ್ನೂರ ಇಪ್ಪತ್ತಾರನ್ನು ವಿಭಜಿಸಿದಾಗ, ಭಾಗ ಮಾಡಿದಾಗ ಪ್ರತಿ ಪ್ರಕರಣದಲ್ಲೂ ಪ್ರತಿ ಪ್ರಕರಣದಲ್ಲೂ ಪ್ರತಿ ಸಾರಿ ಶೇಷ ಆರು ಉಳಿಯುವಂತ ಆರು ಉಳಿಸುವ ದೊಡ್ಡ ಸಂಖ್ಯೆ ಯಾವುದು? ಆ ದೊಡ್ಡ ಭಾಜಕ ಯಾವುದು? ಶೇಷ ಆರು ಉಳಿತಾ ಇದೆ ಅಂದರೆ ಭಾಗಾಕಾರ ಆಗ್ತಿರೋ ಸಂಖ್ಯೆ ಯಾವುದು? ಶೇಷ ಆರು ಉಳಿತಾ ಇದೆ ಅಂದರೆ ಭಾಗಾಕಾರ ಆಗ್ತಿರೋ ಸಂಖ್ಯೆ ನಾನ್ನೂರ ಇಪ್ಪತ್ತು. ಶೇಷ ಆರನ್ನು ತೆಗೆದು ಬಿಡೋಣ, ನಾನ್ನೂರ ಇಪ್ಪತ್ತು ಉಳಿಯುತ್ತೆ ಜೀವನ್. ಕರೆಕ್ಟ ಕುರಿ, ಕರೆಕ್ಟ ಕುರಿ. ಸೊ ನಾನ್ನೂರ ಇಪ್ಪತ್ತಾರಲ್ಲಿ ಆರನ್ನು ಕಳೆದ್ರೆ ಎಷ್ಟು ಉಳಿತದೆ? ನಾನ್ನೂರ ಇಪ್ಪತ್ತು. ಸೊ ನಿಶೇಷವಾಗಿ ಭಾಗ ಆಗ್ತಾ ಇರೋದು ಈ ಭಾಗ ನಾನ್ನೂರ ಇಪ್ಪತ್ತು, ಆಮೇಲೆ ಶೇಷ ಆರು ಸಿಗ್ತದೆ ನಮಗೆ, ಕರೆಕ್ಟ್? ನಂತರ ಯಾವುದಿದೆ? ಓ, ಇನ್ನೂರ ಎಪ್ಪತ್ತು ಇದೆ ಅಲ್ಲ, ಅದನ್ನು ಬಿಟ್ಬಿಟ್ಟಿದ್ದೆ, ಸಾರಿ. ಇನ್ನೂರ ಎಪ್ಪತ್ತು ನಂತರ ಬರೀತಿದ್ದೀನಿ. ಇನ್ನೂರ ಎಪ್ಪತ್ತು, ಅದರಲ್ಲೂ ಆರು ತೆಗೆಯೋಣ, ಇನ್ನೂರ ಅರವತ್ನಾಲ್ಕು. ನಿಶೇಷವಾಗಿ ಭಾಗ ಆಗ್ತಿರೋ ಸಂಖ್ಯೆಗಳಿವು. ಇವೆರಡನ್ನೂ ಭಾಗ ಮಾಡುವ ಬಲ್ಲ ಅತಿ ದೊಡ್ಡ ಭಾಜಕ, ಸಾಮಾನ್ಯ ಭಾಜಕ ಯಾವುದು? ಮಸ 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 ನಾನ್ನೂರ ಇಪ್ಪತ್ತು ಮತ್ತು ಇನ್ನೂರ ಅರವತ್ನಾಲ್ಕು, ರೈಟ್? ಏನು ಬರ್ತದೆ ಮಕ್ಕಳೇ ಮಾಸ ಇದಕ್ಕೆ? ಮಾಸ ಏನು ಬರ್ತದೆ? ಯಾವ ಮಗ್ಗಿಲಿ ಹೋಗ್ಬೋದು ಇದು? ಯಾವ ಮೂರು ಮಗ್ಗಿಲ್ಲ, ನಾಲ್ಕರ ಮಗ್ಗಿಲಿ ಹೋಗ್ಬೋದಲ್ವ? ನಾಲ್ಕು ಒಂದಲೇ ನಾಲ್ಕು ಐದಲೇ, ಕರೆಕ್ಟಾ? ಸೊನ್ನೆ ಸೊನ್ನೆ ಕಟ್ಟಬೇಕು, ಸೊನ್ನೆ ಕಟ್ಟಬೇಕು, ವೆರಿ ಗುಡ್. ಸೊನ್ನೆ ಕಟ್ಟಬೇಕು, ನಾಲ್ಕು ಐದಲೇ, ನಾಲ್ಕು ಆರಲೆ ಇಪ್ಪತ್ನಾಲ್ಕು, ಶೇಷ ಎರಡು, ನಾಲ್ಕು ಆರಲೆ ಇಪ್ಪತ್ನಾಲ್ಕು. ಯಾವ ಮಗ್ಗಿ ಇವಾಗ? ಮೂರು ಮಗ್ಗಿ. ಮೂರು ಮಗ್ಗಿ ಹೇಳ್ತೀರಾ? ಮೂರು ಮೂರಲೆ ಒಂಬತ್ತು, ಶೇಷ ಒಂದು, ಮೂರು ಐದಲೆ ಹದಿನೈದು, ಮೂರು ಇಪ್ಪತ್ತ ಎರಡಲೆ. ಮತ್ತೆ ಯಾವ ಮಗ್ಗಿಯಲ್ಲಿ ಹೋಗುತ್ತೆ ಎರಡು? ಸಾಮಾನ್ಯ ಭಾಜಕ ಇದೆ ಯಾವುದಾದ್ರೂ? ಒಂದೇ ಮಗ್ಗಿಯಲ್ಲಿ ಹೋಗ್ತದೆ? ಇಲ್ಲಿಗೆ ನಿಲ್ಲಿಸ್ತೀವಿ ನಾವು ಮಾಸಾನ ಅಷ್ಟೇ. ಇಲ್ಲಿಗೆ ಏನಾಗ್ತದೆ ಮಾಸ? ಮಾಸ ಏನಾಗ್ತದೆ ಮಕ್ಕಳೇ? ನಾಲ್ಕು ಇಂಟು ಮೂರು, ನಾಲ್ಕು ಮೂರಲೆ ಹನ್ನೆರಡು. ಆಪ್ಷನ್ ಎ. ಸರಳ ಸರಳವಾದ ಪ್ರಶ್ನೆ. ಮುಂದಿನ ಪ್ರಶ್ನೆ, ಎಕ್ಸ್ ಬೈ ಇಪ್ಪತ್ತೈದು is equal to ನೂರ ತೊಂಬತ್ತಾರು ಬೈ ಎಕ್ಸ್ ಆದರೆ ಎಕ್ಸ್ನ ಮೌಲ್ಯ ಎಷ್ಟು? ಭಾಳ ಚೆನ್ನಾಗಿದೆ ಪ್ರಶ್ನೆ ನೋಡ್ರಿ. ಎಕ್ಸ್ ಬೈ ಇಪ್ಪತ್ತೈದು is equal to ನೂರ ತೊಂಬತ್ತಾರು ಡಿವೈಡೆಡ್ ಬೈ ಎಕ್ಸ್. ಎಕ್ಸ್ ಯಾವಾಗಲೂ ಮೇಲಿರ್ಬೇಕಾ? ಎಕ್ಸ್ನ ಮೇಲ್ ತರ್ತೀವಿ ನಾವು ಸಹಜವಾಗಿ. ಎಕ್ಸ್ನ ಮೇಲ್ ತರೋಣ, ಏನಾಗುತ್ತೆ? ಎಕ್ಸ್ ಇಂಟು ಎಕ್ಸ್ ಆಗುತ್ತೆ ಇದು. ಹಲೋ, ಇದು ಮೇಲ್ ಬಂದರೆ ಏನಾಗುತ್ತೆ? ಎಕ್ಸ್ ಇಂಟು ಎಕ್ಸ್ ಆಗುತ್ತೆ. ಈ ಇಪ್ಪತ್ತೈದನ್ನ ಎಲ್ಲಿ ಕಳಿಸೋಣ? ಆ ಬದಿ ಕಳಿಸೋಣ. ಅದು ಅಲ್ಲಿ ಹೋದ್ರೆ ಏನಾಗುತ್ತೆ? ನೂರ ತೊಂಬತ್ತಾರು ಪಕ್ಕ ಇಪ್ಪತ್ತೈದು ಬರುತ್ತೆ, ಏನಾಗುತ್ತೆ? ಮೈನಸ್ ಆಗುತ್ತೆ, ಮೈನಸ್ ಆಗುತ್ತೆ, ಹೌದಾ? ಯಾರ್ಯಾರು ಎಸ್ ಅಂತಿದ್ದೀರಿ? ಭಾಳ ತಪ್ಪು ಹೇಳ್ತಿದ್ದೀರಿ ನೀವು. ಇಂಟು ಆಗುತ್ತದು. ಹಾಂ, ಎಷ್ಟು ಜನ ಎಸ್ ಅಂತಿದ್ದೀರಿ ನೋಡಿ. ಇಪ್ಪತ್ತೈದು ಆ ಬದಿ ಹೋದ್ರೆ ಏನಾಗುತ್ತಪ್ಪ? ಕೆಳಗಿಂದ ಮೇಲೆ ಹೋಗ್ತಿದ್ದೆ ತಾನೆ, ಅವಾಗ ಏನಾಗುತ್ತೆ? ಇಂಟು ಆಗುತ್ತೆ ತಾನೆ. ಮಲಗಿದ್ದೀರಾ?
ಎಕ್ಸ್ ಇಂಟು ಎಕ್ಸ್ ಅಂದರೆ ಏನಾಗ್ತದೆ? ಎಕ್ಸ್ನ ವರ್ಗ. ಎಕ್ಸ್ನ ವರ್ಗ is equal to ನೂರ ತೊಂಬತ್ತಾರು ಇಂಟು ಇಪ್ಪತ್ತೈದು. ಹಾಗೆ ಇಟ್ಟಿರ್ರಿ. ಎಕ್ಸ್ ಬೇಕಂದರೆ ಏನು ಮಾಡ್ಬೇಕು ನಾನು? ವರ್ಗ ತೆಗೆದು ವರ್ಗಮೂಲ ಮಾಡಬೇಕು. ವರ್ಗಮೂಲದಲ್ಲಿ ನೂರ ತೊಂಬತ್ತರ ವರ್ಗಮೂಲ ಹದಿನಾಲ್ಕು, ಇಪ್ಪತ್ತೈದರ ವರ್ಗಮೂಲ ಐದು, ಹದಿನಾಲ್ಕೈದಲೇ ಎಪ್ಪತ್ತು. Option option B option B ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಮುಂದಿನ ಪ್ರಶ್ನೆ ಮಕ್ಕಳೇ, ನೂರ ಐವತ್ನಾಲ್ಕು ಹದಿನೆಂಟು, ನೂರ ಐವತ್ನಾಲ್ಕು ಇಂಟು ಹದಿನೆಂಟು is equal to ಎರಡು ಸಾವಿರದ ಏಳ್ನೂರ ಎಪ್ಪತ್ತೆರಡು. ಆ ಅದೇ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಉತ್ತರ ಏನು ಬರಬೇಕು? ಒಂದು ಐದು ನಾಲ್ಕೇ ಬರುತ್ತೆ, ಬಟ್ ಪಾಯಿಂಟ್ಸಲ್ಲಿ ವ್ಯತ್ಯಾಸ ಆಗ್ತದೆ. ಪಾಯಿಂಟ್ ಆದಮೇಲೆ ಎಷ್ಟಿದೆ? ಎರಡು. ಪಾಯಿಂಟ್ ಆದಮೇಲೆ ಒಂದು, ಎರಡು ಮೈನಸ್ ಒಂದು. ಆಪ್ಷನ್ ಬಿ, ಆಪ್ಷನ್ ಬಿ ಒಪ್ತೀರಾ? ಲೆಕ್ಕ ಮಾಡೋ ಹಾಗಿಲ್ಲ ಇದಕ್ಕೆ. ಮುಂದಿನ ಪ್ರಶ್ನೆ, ಎರಡು ಲಕ್ಷ ಎರಡು ಸಾವಿರವನ್ನು ಅಂಕಿಗಳಲ್ಲಿ ಈ ರೀತಿ ಬರೆಯಲಾಗಿದೆ. ಎರಡು ಲಕ್ಷ ಎರಡು ಸಾವಿರವನ್ನು ಅಂಕಿಗಳಲ್ಲಿ ಈ ರೀತಿ ಬರೆಯಲಾಗಿದೆ. ಯಾವ ರೀತಿ? <laughs> ಬಹಳ ಸರಳ. ಮುಂದಿನ ಪ್ರಶ್ನೆ, ಇದರ ಈ ಸಂಖ್ಯೆಯು ಸರಳೀಕರಣದ ಮೇಲೆ ಬರುವ ಅಂದಾಜು ಮೌಲ್ಯ, ಸರಳೀಕರಣ ಮಾಡಿದ ನಂತರ ಬರುವ ಅಂದಾಜು ಮೌಲ್ಯ, ಅಥವಾ ಅಂದಾಜು ಮಾಡಿ ಸರಳೀಕರಿಸ್ತೀರಾ? ಹೇಗೆ ಮಾಡೋಣ? ಅಂದಾಜು ಮಾಡಿಯೇ ಸರಳೀಕರಿಸ್ಬಿಡೋಣ, ಆಯಿತಾ? ಇದೇನಾಗ್ತದೆ? ಮೂರು ಇಂಟು ಹದಿನೈದು ಪ್ಲಸ್ ಇದು ಎಷ್ಟು ಬರುತ್ತೆ ಮಕ್ಕಳೇ? ಇದು ಕೂಡಿಸೋದನ್ನ ಜೊತೆಗೆ ಕೂಡಿಸ್ಬಿಡೋಣ, ಅದು ಹೇಗಿದೆ ಹಾಗೆ ಕೂಡಿಸ್ಬಿಡೋಣ, right? Zero point zero one two three five point zero zero two five seven five, ಇದನ್ನು ಸಪ್ರೇಟ್ ಕೂಡಿಸ್ಬಿಡೋಣ. ಹದಿನೈದು ಮೂರಲೆ ನಲವತ್ತೈದು, ರೈಟ್? ಓ ಇದನ್ನು ಇದನ್ನು ಹಾಗೆ ಮಾಡಿಬಿಡೋಣ್ರಪ್ಪ. Three point zero zero three into fifteen, correct? ಹದಿನೈದು ಮೂರಲೆ ನಲವತ್ತೈದು, ಹದಿನೈದು ಮೂರಲೆ ನಲವತ್ತೈದು. ಸೊ ಇಷ್ಟು ಬರ್ತದೆ ನೋಡ್ರಿ ಇದಕ್ಕೆ. ಪ್ಲಸ್ ಪ್ಲಸ್ ಇಲ್ಲೇನು ಬರ್ತದೆ? ಐದು ಪಾಯಿಂಟ್ ಸೊನ್ನೆ ಒಂದು ನಾಲ್ಕು ಎಂಟು ಏಳು ಐದು. ಇವೆರಡನ್ನೂ ಕೂಡಿಸೋದಾದ್ರೆ ಏನಾಗ್ತದೆ? ಒಂದೊಂದು ಅಂಕಿಯಲ್ಲಿ ವ್ಯತ್ಯಾಸ ಆಗ್ಬೋದು, ಹಾಗಾಗಿ ನೋಡೋಣ, ಪ್ರಯತ್ನ ಮಾಡೋಣ. ಸೊ ಇದನ್ನು ಎರಡನ್ನೂ ಕೂಡಿಸಿದ್ದಾದಲ್ಲಿ ಏನು ಬರ್ತದೆ? ಐದು ಏಳು ಎಂಟು ಒಂಬತ್ತು ಐದು ಸೊನ್ನೆ ಪಾಯಿಂಟ್ ಐವತ್ತು ಐದು ಸೊನ್ನೆ. ಸೊ ಇದನ್ನು ಪೂರ್ಣಾಂಕಕ್ಕೆ ಅಂದಾಜಿಸಿದ್ರೆ ಏನು ಬರುತ್ತೆ ಮಕ್ಕಳೇ? ಐವತ್ತು ಬರ್ತದೆ. ಪೂರ್ಣಾಂಕಕ್ಕೆ ಅಂದಾಜಿಸಿದ್ರೆ ಏನು ಮಾಡ್ತದೆ? ಏನು ಬರ್ತದೆ? ಐವತ್ತು ಬರ್ತದೆ. ಪಕ್ಕದ ಮನೆ ನೋಡ್ತೀರಿ, ಪಕ್ಕದ ಮನೆ ಸೊನ್ನೆ ಇರೋದಕ್ಕೆ ಎಲ್ಲದು ಸೊನ್ನೆ ಆಗ್ತದೆ. ಪಾಯಿಂಟ್ ಸೊನ್ನೆ ಐದು, ರೈಟ್? ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ ವಿನಯ್, ಮುಂದಿನ ಪ್ರಶ್ನೆ.
ಮೂರು ಇಂಟು ಓಕೆ, ಇದನ್ನು ಸರಳೀಕರಣ ಮಾಡಿ ಅಂತ ಹೇಳಿದ್ದಾರೆ. ಬರ್ರಿ ಮಾಡೋಣ. ಮೊದಲು ಯಾರು ಮಾಡ್ತೀರಾ? ಬ್ರ್ಯಾಕೆಟ್ಸ್ ವಿ ಬೊಡಮಾಸ್ ಪ್ರಕಾರ ಮೊದಲು ಯಾರು ಮಾಡ್ತೀರಾ ಮಕ್ಕಳೇ? ಬ್ರ್ಯಾಕೆಟ್ಸ್ ಮಾಡ್ತೀರಿ. ಹನ್ನೆರಡು ಮೈನಸ್ ನಾಲ್ಕು ಇಂಟು ಎರಡು ಏನಾಗುತ್ತೆ ಇಲ್ಲಿ? ಏನಾಗುತ್ತೆ ಇಲ್ಲಿ? ಮೂರು ಇಂಟು ಹದಿಮೂರು ಪ್ಲಸ್ ಆರು ಏಳೇ ನಲವತ್ತೆರಡು ಭಾಗಾಕಾರ ಹನ್ನೊಂದು ಮೂರಲೆ ಮೂವತ್ತ್ಮೂರು ಮೈನಸ್ ನಾಲ್ಕು ಎರಡಲೆ ಹನ್ನೆರಡು ಮೈನಸ್ ಎಂಟು. ಸೊ ಇದು ಬ್ರ್ಯಾಕೆಟ್ಸ್ ಇನ್ನೂ ಮುಗ್ದಿಲ್ಲ ನಮ್ಮದು. ಇದನ್ನು ಕೂಡಿಸಿದ್ರೆ ಏನು ಬರುತ್ತೆ ಮಕ್ಕಳೇ? ಐವತ್ತೈದು ಭಾಗಾಕಾರ ಮೂವತ್ತ್ಮೂರು ಮೈನಸ್ ಹನ್ನೆರಡರಲ್ಲಿ ಎಂಟು ಹೋದರೆ ನಾಲ್ಕು. ಸೊ ಮೊದಲು ಯಾರು ಮಾಡ್ತೀರಿ? ಭಾಗಾಕಾರ ಮಾಡ್ತೀರಿ. ಸೊ ಮೂರು ಇಂಟು ಐವತ್ತೈದು ಡಿವೈಡೆಡ್ ಬೈ ಮೂವತ್ತ್ಮೂರು ಮೈನಸ್ ನಾಲ್ಕು. ಈಗ ಮಾಡ್ಬೋದಾ? ಹನ್ನೊಂದು ಐದಲೇ ಹನ್ನೊಂದು ಮೂರಲೆ, ಮೂರು ಮೂರು ಕ್ಯಾನ್ಸಲ್, ಇಂಟು ಇದೆಯಲ್ಲ, ಮೂರು ಮೂರು ಕ್ಯಾನ್ಸಲ್. ಓಕೆ, ಐದು ಐದರಲ್ಲಿ ನಾಲ್ಕು ಹೋದರೆ option B, option B. Easy question. ಮುಂದಿನ ಪ್ರಶ್ನೆ ಕೃಷ್ಣ, ನೆಕ್ಸ್ಟ್ ಕ್ವಶನ್. ಹನ್ನೆರಡು ಒಂದು ಬೈ ಹದಿನಾರರ ದಶಮಾಂಶ ರೂಪ. ನೀವು ಕಂಠಪಾಠ ಮಾಡಿದಿರಿ. ಒಂದು ಬೈ ಹದಿನಾರು ಅಂದರೆ ಎಷ್ಟು? Zero point zero six two five ಅಂತ ನಿಮಗೆ ಗೊತ್ತಿದೆ, ಬಾಯ್ಪಾಠ ಆಗಿದೆ. ಇಲ್ಲಿ ಒಂದು ಬೈ ಹದಿನಾರು ಬದಲು ಏನು ಬಂದಿದೆ? ಹನ್ನೆರಡು ಬಂದಿದೆ. ಇಲ್ಲಿ ಪೂರ್ಣಾಂಕ ಏನು ಬರಬೇಕು? ಹನ್ನೆರಡು ಬರಬೇಕು. ಯಾವುದಿದೆ? Option C. ನೇರ ಪ್ರಶ್ನೆ. ಇಲ್ಲಾಂದರೆ ಭಾಗಾಕಾರ ಮಾಡಿ ಅದನ್ನು ವಿಷಮ ಮಾಡಿ ಭಾಗಾಕಾರ ಮಾಡಿ ಅಷ್ಟು ಉದ್ದ ಮಾಡಬೇಕಾಗತ್ತೆ, ಟೈಮ್ ವೇಸ್ಟ್ ಆಗ್ತದೆ. ಎಕ್ಸಾಮಲ್ಲಿ ಟೈಮ್ ವೇಸ್ಟ್ ಆಗ್ತದೆ. ಇದು ನೀವು ಕಂಠಪಾಠ ಮಾಡಿರಂದ್ರೆ ನೇರವಾಗಿ ಕೊಡ್ಬೋದು ಉತ್ತರನ. ಮುಂದಿನ ಪ್ರಶ್ನೆ ಚಲೋ. ಅತಿ ಚಿಕ್ಕ ಆರು ಅಂಕಿಯ ಸಂಖ್ಯೆ ಮತ್ತು ಅತಿ ದೊಡ್ಡ ನಾಲ್ಕು ಅಂಕಿಯ ಸಂಖ್ಯೆಯ ನಡುವಿನ ವ್ಯತ್ಯಾಸ. ಅತಿ ಚಿಕ್ಕ ಆರು ಅಂಕಿಯ ಸಂಖ್ಯೆ ಎಷ್ಟಪ್ಪ? ಅತಿ ಚಿಕ್ಕ ಆರು ಅಂಕಿಯ ಸಂಖ್ಯೆ, ಅತಿ ಚಿಕ್ಕ ಆರು ಅಂಕಿಯ ಸಂಖ್ಯೆ ಇದೆ ತಾನೇ? ಮತ್ತು ಅತಿ ದೊಡ್ಡ ನಾಲ್ಕು ಅಂಕಿಯ ಸಂಖ್ಯೆ ಅಂದರೆ ಯಾವುದು? ಇದು. ಇವುಗಳ ನಡುವಿನ ವ್ಯತ್ಯಾಸ ಏನಾಗ್ತದೆ ಮಕ್ಕಳೇ? ಇದೆಲ್ಲವೂ ಏನಾಗ್ತದೆ? ಒಂಬತ್ತು ಹತ್ತು, ಹತ್ತಲ್ಲಿ ಒಂಬತ್ತು ಅಂದರೆ ಒಂದು, ಸೊನ್ನೆ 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 ಒಂಬತ್ತು. Option option C. Easy question. ಮುಂದಿನ ಪ್ರಶ್ನೆ. ಓ, ಇದೇ ಕೊನೆಯ ಪ್ರಶ್ನೆ ಆಗಿತ್ತು. ಸೊ ಇಲ್ಲಿಗೆ ಎರಡು ಸಾವಿರದ ಇಪ್ಪತ್ತೊಂದರ Navodaya ಪ್ರವೇಶ ಪರೀಕ್ಷೆಯ ಗಣಿತ ವಿಭಾಗದ ವಿವರಣೆ ಇಲ್ಲಿಗೆ ಮುಗೀತದೆ. ಯಾರಿಗಾದರೂ ಸಮಸ್ಯೆ ಇದ್ದಲ್ಲಿ ಆನ್ಲೈನ್ ಕ್ಲಾಸಸ್ನ ಯಾರು ನೋಡ್ತಿದ್ದೀರಿ, ಯಾವುದಾದ್ರೂ ಕ್ವಶನ್ ನಿಮಗೆ ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅಥವಾ ಪ್ರತಿದಿನ ಇವಾಗ ನಡೀತಿರುವ ಝೂಮ್ ಮೀಟಲ್ಲೂ ಸಹ ನೀವು ಭಾಗವಹಿಸಿ ನಮ್ಮನ್ನು ಪ್ರಶ್ನೆಗಳನ್ನು ಕೇಳ್ಬೋದು. ಪರೀಕ್ಷೆ ಇನ್ನು ಕೆಲವೇ ಕೆಲವು ದಿನಗಳು ಉಳಿದಿದೆ. ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ. ಈ ವಿಡಿಯೋಗಳು ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಸೊ ಇಷ್ಟನ್ನು ಹೇಳ್ತಾ ಈ ತರಗತಿಯನ್ನು ಮುಗಿಸ್ತಾ ಇದ್ದೀವಿ. ನೆನಪಿಡಿ, ಇದು Easy peasy classes, ನಿಮ್ಮ ತರಬೇತಿ ಕೇಂದ್ರ.